ನಮಸ್ಕಾರ ಸ್ನೇಹಿತರೆ, ನಮ್ಮ ಸಿರಾ ಹುಡುಗರಿಂದ ರಂಕಲ್ ಮೂವಿ ನಾವು ಅಪ್ಲೋಡ್ ಮಾಡಿದ್ವಿ. ಅದು ಟೆಕ್ನಿಕಲ್ ಇಂದ ಒಂದ್ ಸ್ವಲ್ಪ ಪ್ರಾಬ್ಲಮ್ ಆಗಿ ಡಿಲೀಟ್ ಮಾಡಿ ಮತ್ತೆ ರೀ ಅಪ್ಲೋಡ್ ಮಾಡಿದೆ. ದಯವಿಟ್ಟು ಒಮ್ಮೆ ನೋಡಿ, ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಮಾಡಿದ್ದಾರೆ ಹುಡುಗರು, ನಮ್ಮ ಸಿರಾ ಹುಡುಗರು. ರಂಕಲ್ ಮೂವಿ ಅಂತ Ravi Jamuna ಯುಟ್ಯೂಬ್ ಚಾನೆಲ್, ದಯವಿಟ್ಟು ಹೋಗಿ ಎಲ್ಲರೂ ನೋಡಿ.
ರಂಕಲ್ ಫಿಲಂ ಡೈರೆಕ್ಟ್ರು. ಶಿರಾ ಹುಡುಗರೆಲ್ಲ ಸೇರಿ ಒಂದು ಫಿಲಮ್ ಮಾಡಿದೀವಿ, ಶಾರ್ಟ್ ಫಿಲಮ್, ಪೈಲಟ್ ಫಿಲಮ್. 43 ನಿಮಿಷ, 2ನೇ ತಾರೀಕು ರಿಲೀಸ್ ಮಾಡಿದ್ವಿ. ಅದೇನೋ ಟೆಕ್ನಿಕಲ್ ಇಶ್ಯೂ ಆಗಿ ಡಿಲೀಟ್ ಮಾಡಿದೀವಿ. ಇವಾಗ ತಿರ್ಗಾ ರೀ ಅಪ್ಲೋಡ್ ಮಾಡಿದೀವಿ. ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ನಿಮಗೆ ತುಂಬಾನೇ ಇಷ್ಟ ಆಗುತ್ತೆ. ಇವರು ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ಎಲ್ಲರೂ ನೋಡಿ, ಶೇರ್ ಮಾಡಿ. ನಿಮ್ ಸಪೋರ್ಟ್ ತುಂಬಾನೇ ಮುಖ್ಯ. Thanks.
ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ ಶಿರಾ ಹುಡ್ಗಿ ದೀಪಲಕ್ಷ್ಮಿಕಾಂತ್ ಮಾತಾಡ್ತಿದೀನಿ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿಲ್ದಂಗೆ ನಾವು ಆಲ್ರೆಡಿ ರಂಕಲ್ ಮೂವಿನ ಮಾಡಿದ್ವಿ, ಅಪ್ಲೋಡ್ ಕೂಡ ಮಾಡಿದ್ವಿ. ಬಟ್ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಡಿಲೀಟ್ ಆಗಿದೆ. ಮತ್ತೆ ರೀ ಅಪ್ಲೋಡ್ ಮಾಡಿದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ತುಂಬಾನೇ ಇಂಪಾರ್ಟೆಂಟ್. ಮತ್ತೆ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಪ್ರತಿಯೊಬ್ಬರಿಗೂ. ನಾವ್ ಇಲ್ಲೆಲ್ಲ ಮಾಡಿರೋರೆಲ್ಲ ಶಿರದರೇ ಇರೋದು. ನೀವು ನಮ್ಮನ್ನ ಸಪೋರ್ಟ್ ಮಾಡ್ಬೇಕು.